ಸರ್, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆಗೆ ಮತದಾನ ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ಇಲ್ಲಿ ಭಾಗವಹಿಸಿದ್ದಾರೆ, ಏನು ಇಚ್ಛೆ ಪಡ್ತೀರಾ?
ಬಾಷ್ಟಳ್ಳಿ ಪಟ್ಟಣ ಪಂಚಾಯಿತಿ ಬಿಜೆಪಿ ಆಗೋದು 100ಕ್ಕೆ 100 ಶತಸಿದ್ಧ. ಬಿಜೆಪಿ ಪಾಲಾಗ್ತದೆ, ಬಿಜೆಪಿ ಅಧ್ಯಕ್ಷರಾಗ್ತಾರೆ, ಬಿಜೆಪಿಯವರು ಅತಿ ಹೆಚ್ಚಿನ ಜನ ಗೆಲ್ತಾರೆ. ಒಂದು ಇಲ್ಲಿ ಯಳಪುರದಲ್ಲಿ ಒಂದನೇ ವಾರ್ಡ್ ಮಾತ್ರ ಪಕ್ಷೇತರ ಅಭ್ಯರ್ಥಿ ಅಂಬರೀಷ್ ಗೆಲ್ಲಿ ಅನ್ನೋದು ನಮ್ಮ ಮನದಾಳದ ಮಾತು, ನನ್ನ ವೈಯಕ್ತಿಕ ಅಭಿಪ್ರಾಯ. ಎಲ್ಲ ಮತದಾರರು ಅವನು ಒಳ್ಳೆಯ ಕಾರ್ಯಕರ್ತ, ಒಳ್ಳೆಯ ಮುಖಂಡ, ನಿಷ್ಠಾವಂತ ಕೆಲಸಗಾರ. ಅದರಿಂದ ಎಲ್ಲರೂ ದಯವಿಟ್ಟು ಕುಕ್ಕರ್ ಗುರುತಿಗೆ ಅಂಬರೀಷನ್ ಮತ ಚಲಾವಣೆ ಮಾಡಲಿ. ಬಾಷ್ಟಳ್ಳಿ ಪಂಚಾಯಿತಿ ಭಾರತೀಯ ಜನತಾ ಪಾರ್ಟಿಯ ಪಾಲಾಗಲಿ.
ಸರ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅವರು ಹೇಳ್ತಾ ಇದ್ದಾರೆ, ಸರ್, ನಾವು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ನಮ್ಮ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಈ ಸಲ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ಪಾಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಏನು ಇಚ್ಛೆ ಪಡ್ತೀರಾ?
ಇಲ್ಲ ಇಲ್ಲ, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ, ಬಾಶೆಟ್ಟಹಳ್ಳಿ ಇಲ್ಲಿವರೆಗೂ ಬಿಜೆಪಿ ಮತ್ತೆ ಜೆಡಿಎಸ್ನ ಭದ್ರಕೋಟೆ ಹೊರತು ಕಾಂಗ್ರೆಸ್ದೇನಿಲ್ಲ. ಒಂದು ಸಾರಿ ನಾವು ಜಿಲ್ಲಾ ಪಂಚಾಯತಿ ಆಗಿದ್ದಾಗ ಅದು ಕಾಂಗ್ರೆಸ್ಗೆ ಒಂದು ಪಾಲಾಗಿತ್ತು ಬಿಟ್ಟರೆ, ಬಹುತೇಕ ಅವ್ರು ಹೇಳಗೆ ಅಂತಾರೆ ಪಾಪ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ. ಅದೆಲ್ಲದಕ್ಕಿಂತಲೂ 1000 ಪಾಲ್ ಗ್ಯಾರಂಟಿ ಇಲ್ಲಿರೋ ಅಭ್ಯರ್ಥಿ. ಅಯ್ಯೋ, ಇಲ್ಲಿ ಬಡವರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸೋಂಥದ್ದು ಅಂಬರೀಷ್. ಅವನೇ ಗ್ಯಾರಂಟಿ. ಅವನ ಗ್ಯಾರಂಟಿ ಮೇಲೆ ಇಲ್ಲಿ ಓಟ್ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಬಿಜೆಪಿ ಪಾಲಾಗೋದು ಖಚಿತ, ಖಚಿತ, ಖಚಿತ.
ನಿಮ್ಮ ಹೆಸರು?
ನನ್ನ ಹೆಸರು BC Anand ಅಂತ. ನಾನು ಬೆಂಗಳೂರು ಡೈರಿ ಡೈರೆಕ್ಟ್ರು. ಯಳಪುರದ 1ನೇ ವಾರ್ಡಲ್ಲಿ ನಮ್ಮ ಪಕ್ಷೇತರ ಅಭ್ಯರ್ಥಿ ಅಂಬರೀಷ್ ಗೆಲ್ಲಿ ಕುಕ್ಕರ್ ಗುರುತಿಗೆಲ್ಲ ಮತ ಚಲಾವಣೆ ಮಾಡಲಿ.